ತನಿಷಾ ನನಗೆ ಅಕ್ಕ ಇದ್ದಂತೆ, ನೋವಾಗಿದ್ರೆ ಅವರಿಗೆ ಕ್ಷಮೆ ಕೇಳ್ತೀನಿ, ನೇರವಾಗಿ ಹೇಳಿದ ವರ್ತೂರು ಸಂತೋಷ್. ತನಿಷಾ ಕುಪ್ಪಂಡ ಹಾಗೆ ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಮನೋರಂಜನೆ ನೀಡಿದ್ರು. ಇಬ್ಬರು ಒಟ್ಟಾಗಿ ಡ್ಯಾನ್ಸ್ ಮಾಡಿದ್ದೂ ಇದೆ. ಈ ಜೋಡಿಯನ್ನ ಅನೇಕರು ಇಷ್ಟಪಟ್ರು. ಇವರು ದೊಡ್ಡ ಮನೆಯಿಂದ ಹೊರಬಂದ ಬಳಿಕವೂ ಒಟ್ಟಾಗಿ ಕಾಣಿಸಿಕೊಂಡ ಉದಾಹರಣೆಗಳು ಇದೆ. ಆಗ ಕೆಲವು ವದಂತಿಗಳು ಹಬ್ಬಿದ್ದು ಸುಳ್ಳಲ್ಲ. ವರ್ತೂರು ಸಂತೋಷ್ ಹಾಗೆ ಬೆಂಕಿ ತನಿಷಾ ಕುಪ್ಪಂಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಒಟ್ಟಾಗಿ ಸ್ಪರ್ಧೆ ಮಾಡಿದ್ರು. ಇಬ್ಬರ ಮಧ್ಯೆ ಒಳ್ಳೆಯ ಬಾಂಧವ್ಯ ಕೂಡ ಬೆಳೆದಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅವರ ಕೆಮಿಸ್ಟ್ರಿ ನೋಡಿ ಎಲ್ಲರೂ ಫಿದಾ ಆಗಿದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ತನಿಷಾ ಅವರನ್ನ ವರ್ತೂರು ಸಂತೋಷ್ ಅವರು ಅಕ್ಕ ಅಂತ ಕರೆದಿದ್ದಾರೆ. ಅವರ ಬಳಿ ಕ್ಷಮೆ ಕೂಡ ಕೇಳಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ತನಿಷಾ ಕುಪ್ಪಂಡ ಹಾಗೆ ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಎಲ್ರಿಗೂ ಕೂಡ ಸಾಕಷ್ಟು ಕಚಗುಳಿಯನ್ನ ಇಟ್ಟಿದ್ರು. ಇಬ್ಬರು ಡ್ಯಾನ್ಸ್ ಮಾಡಿದ್ದು ಎಲ್ರಿಗೂ ಕೂಡ ಈ ಕ್ಷಣವೂ ಕಣ್ಣ ಮುಂದೆ ಇದೆ. ಈಗ ಈ ಜೋಡಿಯನ್ನ ಅನೇಕರು ಇಷ್ಟಪಡ್ತಾ ಇದ್ದಂತೆ ಇವರು ದೊಡ್ಡ ಮನೆಯಿಂದ ಹೊರಬಂದ ಬಳಿಕವೂ ಕೂಡ ಒಟ್ಟಾಗಿ ಕಾಣಿಸಿಕೊಳ್ತಾ ಇದ್ದಂತೆ ಏನೇನೆಲ್ಲ ಮಾತುಗಳು ಕೇಳಿ ಬಂತು ಅಂತ ಈಗ ಬಿಡಿಸಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಅಷ್ಟೇ ಅಲ್ಲದೆ ವರ್ತೂರು ಸಂತೋಷ್ ಹಾಗೆ ತನಿಷಾ ಕುಪ್ಪಂಡ ಮದುವೆ ಆಗ್ಲೇಬೇಕು ಅಂತ ಕೆಲವು ಅಭಿಮಾನಿಗಳು ಬಯಸಿದ್ದೂ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರೆದುಕೊಳ್ಳಲಾಗಿತ್ತು. ಆದ್ರೆ ಇದನ್ನ ವರ್ತೂರು ಸಂತೋಷ್ ಅಲ್ಲೇ ಗಳಿತಾಲೇ ಬರ್ತಾ ಇದ್ರು, ನಾವಿಬ್ರು ಫ್ರೆಂಡ್ಸ್ ಅಂತ ಇದ್ರು. ಈಗ ತನಿಷಾ ಅವರನ್ನ ಅಕ್ಕ ಅಂತ ಕರೆದಿದ್ದಾರೆ. ಹಾಗೆ ಅವರ ಅಭಿಮಾನಿಗಳಿಗೆ ಬೇಸರವನ್ನ ಉಂಟು ಮಾಡಿದ್ದಾರೆ ವರ್ತೂರು ಸಂತೋಷ್. ಹೌದು, ತನಿಷಾ ಅವರು ನನ್ನ ಜೊತೆ ಬಿಗ್ ಬಾಸ್ ಸ್ಪರ್ಧಿ ಆಗಿದ್ರು. ಅವರಿಗೆ ಅಕ್ಕನ ಸ್ಥಾನವನ್ನ ಕೊಟ್ಟಿದ್ದೀನಿ. ಕೆಲವೊಂದು ಕೇಳಿ ನನಗೆ ಕಿವಿ ತೂತ್ ಬಿತ್ತು. ಅವರಿಗೂ ಕೆಲವೊಮ್ಮೆ ಮುಜುಗರ ಆಯಿತು. ಬಿಗ್ ಬಾಸ್ನಲ್ಲಿ ಅವರು ಕೆಂಪು ಬಣ್ಣದ ಸೀರೆ ಉಟ್ಟು ಬಂದಾಗ ನಾನು ಅವರಿಗೆ ಅಕ್ಕ ಅಂತ ಕರೆದಿದ್ದು. ವಿಡಿಯೋನ ಈಗಲೂ ಬೇಕಿದ್ರೆ ನೋಡಬಹುದು ಅಂತ ಹೇಳಿದ್ದಾರೆ. ಇಬ್ಬರಿಗೂ ಮುಜುಗರ ಆಗಿದೆ. ನನ್ನ ವೈಯಕ್ತಿಕ ನಿಮ್ಮ ಬಳಿ ಕೇಳುವುದು, ನಿಮ್ಮ ವೈಯಕ್ತಿಕ ನನ್ನ ಬಳಿ ಕೇಳುವುದು ಎಷ್ಟು ಸರಿ? ನನ್ನಿಂದ ಬೇಸರ ಆಗಿದ್ರೆ ತನಿಷಾಗೂ ಹಾಗೆ ಅವರ ಫ್ಯಾನ್ಸ್ಗೂ ಕೂಡ ಕ್ಷಮೆಯನ್ನ ಕೇಳ್ತೀನಿ. ತನಿಷಾ ನನಗೆ ಅಕ್ಕನ ಸ್ಥಾನವನ್ನ ಕೊಟ್ಟಿದ್ದಾರೆ. ನಾನು ಅವರನ್ನ ಅಕ್ಕ ಅಂತಾನೆ ಕರೆಯೋದಕ್ಕೆ ಇಚ್ಛೆ ಪಡ್ತೀನಿ ಅಂತ ವರ್ತೂರು ಸಂತೋಷ್ ಹೇಳಿದ್ದಾರೆ.
ಅದಕ್ಕೆ ತನೀಶಾ ಅವರು, ತನೀಶಾ ಕುಪ್ಪಂಡ ಅವರು ನಮ್ಮ ಬಿಗ್ ಬಾಸ್ ಹತ್ರ ಸ್ಪರ್ಧಿ, ನನ್ನ ಸಹಪಾಠಿ ಅವರು, ನಮ್ಮ ಅಕ್ಕನ ಸ್ಥಾನ ಅವ್ರಿಗೆ ಇವತ್ತು ಹೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಕೆಲವೊಂದು ಕೇಳಿ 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 ನನ್ನ ಕಿವಿನೂ ತೂತು ಬಿದ್ದೋಯ್ತು. ಆಮೇಲೆ ಅವರು ಕೆಲವೊಂದು ಹತ್ರ ಒಂಥರ ಮುಜುಗರ ಪಟ್ರು. ಅಂಥದ್ದೇನಿಲ್ಲಕ್ಕ. ನಾನು ಸ್ಟಾರ್ಟಿಂಗ್ ಬಿಗ್ ಬಾಸ್ಗೆ ಹೋದಾಗ ರೆಡ್ ಕಲರ್ ಸ್ಯಾರಿ ಹಾಕಿ ನಾನು ಪಕ್ಕದಾಗ ಕೂತಾಗ ಅವತ್ತು ಆಡಿದ ಮಾತೊಂದು ಇವತ್ತು ಹೇಳ್ತಾ ಇದ್ದೀನಿ. ಅಕ್ಕ ಅಂತ ನಾನು ಕರೆದಿರೋದು ಅವ್ರನ್ನ. ನೋಡ್ರಿ ಬೇಕಾಗಿದ್ರೆ ವಿಡಿಯೋ ಇವಾಗ ಎತ್ಕೊಂಡು.